ಓಂ ಹ್ರೀಂ ಪ್ರತ್ಯಂಗಿರಾಯೇ ನಮಃ. Prathyangira Astrology ಮತ್ತು ವಾಸ್ತು ಚಾನಲ್ನ ವೀಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ವೀಕ್ಷಕ ಬಂಧುಗಳಿಗೆ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ತಿಳಿಸ್ಲಿಕ್ಕೆ ಇಷ್ಟವನ್ನು ಪಡ್ತೀವಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ತಮ್ಮ ವಿಚಾರಧಾರೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟವನ್ನು ಪಡ್ತೀವಿ. ನೇರವಾಗಿ ವಿಚಾರಕ್ಕೆ ಬಂದುಬಿಡೋಣ. ವಾಟರ್ ಟೆಕ್ನಿಕ್, ನೀರಿನ ಮೂಲಕ ಮ್ಯಾನಿಫೆಸ್ಟ್ ಮಾಡೋದ್ರ ಮೂಲಕ, ನೀರಿನ ಸಹಾಯದಿಂದ ಮ್ಯಾನಿಫೆಸ್ಟ್ ಮಾಡೋದ್ರ ಮೂಲಕ, ಸಂಕಲ್ಪವನ್ನು ಮಾಡ್ಕೊಳ್ಳೋದ್ರ ಮೂಲಕ ಇಡೀ ಜಗತ್ತನ್ನು ನಮ್ಮ ಕಡೆಗೆ ಸೆಳೀಬೋದು ಅನ್ನೋ ಒಂದು ವೈಜ್ಞಾನಿಕವಾದಂತಹ ತತ್ವದ ಅಡಿಯಲ್ಲಿ ಇವತ್ತು ನಾನು ನಿಮಗೆ manifestation ಟೆಕ್ನಿಕ್ಗಳನ್ನು ಹೇಳ್ಕೊಳ್ಳಿಕ್ಕೆ ಇಷ್ಟವನ್ನು ಪಡ್ತೀನಿ. ನೀರು ಇದು ಪಂಚಭೂತಗಳಲ್ಲಿ ಒಂದಾಗಿರುತ್ತೆ. ಪಂಚಭೂತಗಳು ಅಂತಂತಂದರೆ ಗಾಳಿ, ನೀರು, ಆಕಾಶ, ಭೂಮಿ, ತೇಜಸ್ಸು. ಈ ಪಂಚಭೂತಗಳಿಂದನೇ ಇಡೀ ಜಗತ್ತು ನಿರ್ಮಾಣ ಆಗಿರ್ತದೆ. ಅಂಥ ಇಡೀ ಜಗತ್ತಿನ ಪ್ರತಿಯೊಂದು ಕಣವೂ ಸಹ ಪಂಚಭೂತಗಳಿಂದನೇ ನಿರ್ಮಾಣ ಆಗಿರೋದ್ರಿಂದ ಪ್ರತಿಯೊಂದರಲ್ಲಿಯೂ ಸಹ ನೀರಿನ ಅಂಶ ಇರ್ತದೆ. ಉದಾಹರಣೆಗೆ ಇಡೀ ಭೂಮಂಡಲದಲ್ಲಿ ಅರವತ್ತು ಭಾಗ ನೀರಿನಿಂದನೇ ಸಹ ತುಂಬಿರ್ತದೆ. ಅದೇ ನದಿ, ಸಮುದ್ರ ಎಲ್ಲವೂ ಸೇರಿಸಿದ್ರೂ ಸಹ ಸಿಕ್ಸ್ಟಿ ಪರ್ಸೆಂಟ್ ನೀರಿನಿಂದನೇ ತುಂಬಿರ್ತದೆ. ಹಾಗೆಯೇ ನಮ್ಮ ದೇಹವೂ ಸಹ ಇಡೀ ದೇಹ ಅರವತ್ತರಷ್ಟು ನೀರಿನಿಂದಲೇ ತುಂಬಿರ್ತದೆ. ನೀರು ಅಂದರೆ ಅದು ಲಿಕ್ವಿಡ್ ಕಂಟೆಂಟ್, ರಕ್ತದ ರೂಪದಲ್ಲಿ ಸಹ ಇರುತ್ತೆ. ಹಾಗಾಗಿ ಇಡೀ ಜಗತ್ತಿನಲ್ಲಿ ನೀರು ಅನ್ನೋದು ಪ್ರಧಾನವಾದಂಥ ಸ್ಥಾನವನ್ನು ಪಡ್ಕೊತದೆ. ಹಾಗಾಗಿ ಅಂಥ ನೀರಿನ ಮೂಲಕ, ನೀರಿನ ಸಹಾಯದಿಂದ ನಾವೇನಾದರೂ manifestation ಮಾಡಿದ್ದೇ ಆದರೆ ಅದು ಶೀಘ್ರವಾಗಿ ಫಲ ಕೊಡಲಿಕ್ಕೆ ಸಾಧ್ಯ ಇರ್ತದೆ. ಹೇಗಪ್ಪ ಅಂತಂದರೆ, ಜಗತ್ತಿನ ಪ್ರತಿಯೊಂದು ಕಣವೂ ಸಹ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ಗಳಿಂದ ಕೂಡಿರ್ತದೆ. ಆ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ಗಳ ಮಧ್ಯೆ ಶಕ್ತಿ ಅನ್ನೋದು ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. Energy can be created, energy can be transformed, energy not destroy. ಇದು ವೈಜ್ಞಾನಿಕ ವಿಧಾನದಲ್ಲಿ ಒಂದು ಶಕ್ತಿಯ ನಿಯಮ. ಹಾಗಾಗಿ ಆ ಒಂದು ಶಕ್ತಿಯ ವಲಯ ಅನ್ನೋದು ಟ್ರಾನ್ಸ್ಫರ್ ಆಗ್ತಾ ಇರ್ತದೆ ವೈಜ್ಞಾನಿಕ ರೀತಿಯಲ್ಲಿ. ಅದೇ ರೀತಿಯಲ್ಲಿ ಸಹ ನಾವೇನಾದರೂ ಒಂದು ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೆ ನೀರಿನ ಮೂಲಕ ಅದು ಜಗತ್ತಿನಲ್ಲಿ ಆ ಒಂದು ಶಕ್ತಿಯ ವಲಯ ಅನ್ನೋದು ಟ್ರಾನ್ಸ್ಫರ್ ಆಗ್ತದೆ. ನಾವೇನು ಹೇಳ್ಕೊತೀವಿ, ಏನು ಸಂಕಲ್ಪವನ್ನು ಮಾಡ್ಕೋತೀವಿ, ಅದು ನೇಚರಲ್ಲಿ ಟ್ರಾನ್ಸ್ಫರ್ ಆಗಿ ಇಡೀ ನೇಚರ್ಗೆ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಆ ನೇಚರ್ ಅದನ್ನ ನೆನ್ಪಿಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀರಿಗೆ ನೆನಪಿನ ಶಕ್ತಿ ಇದೆ ಅಂತ ಒಂದಷ್ಟು ಸಂಶೋಧನೆಗಳು ಪ್ರೂವ್ ಸಹ ಮಾಡಿದೆ.
ಜಪಾನಿನ ಒಂದಷ್ಟು ತಜ್ಞರು, ವಿಜ್ಞಾನಿಗಳು ಒಂದಷ್ಟು ಸಂಶೋಧನೆಗಳನ್ನು ಮಾಡಿದ್ದಾರೆ. ಆ ಸಂಶೋಧನೆಗಳ ಆಧಾರದಲ್ಲಿ ನಾವು ನೀರಿಗೆ ಏನು ಹೇಳ್ತೀವಿ, ನೀರಿಗೆ ಏನು ಟ್ರಾನ್ಸ್ಫರ್ ಮಾಡ್ತೀವಿ, ಆ ನೀರು ಅದನ್ನು ನೆನ್ಪಿಟ್ಕೊಳ್ಳುತ್ತೆ. ನಾವು ಪಾಸಿಟಿವಾಗಿ ಅದಕ್ಕೆ ಥಾಟ್ಸ್ ಕೊಟ್ಟರೆ ಅದನ್ನೂ ಸಹ ನೆನ್ಪಿಟ್ಕೊಳ್ಳುತ್ತೆ. ನೆಗೆಟಿವ್ ಆಗಿ ಥಾಟ್ಸ್ ಕೊಟ್ಟರೆ ಆ ನೆಗೆಟಿವ್ ಆದಂತಹ ಆಲೋಚನೆಗಳನ್ನು ಅದು ನೆನ್ಪಿಟ್ಕೊಳ್ಳುತ್ತೆ ಅಂತ ಒಂದಷ್ಟು ಸಂಶೋಧನೆಗಳು ನಡೆದಿದೆ. ನೀರಿಗೆ ನಾವು ಪಾಸಿಟಿವ್ ಆಗಿ ಒಂದಷ್ಟು ಥಾಟ್ಸನ್ನು ಕೊಟ್ಟರೆ ಆ ನೀರಿನ ಮಾಲಿಕ್ಯುಲರ್ ಸ್ಟ್ರಕ್ಚರ್ ಏನಿರ್ತದೆ, ಆ ನೀರಿನ ಒಂದು ರಚನಾ ಸ್ಥಿತಿ ಏನಿರ್ತದೆ, ಅದು ಡೈಮಂಡ್ ಶೇಪಿಗೆ ಬರುತ್ತೆ, ಒಂದೊಳ್ಳೆಯ ರೀತಿಯ ಆಕರ್ಷಣೀಯವಾದಂಥ ಆಕೃತಿಗೆ ಬರ್ತದೆ. ಅದೇ ರೀತಿಯಲ್ಲಿ ಆ ನೀರಿಗೆ ನಾವು ನೆಗೆಟಿವ್ ಥಾಟ್ಸ್ನ ತುಂಬ್ದಂಗೆಲ್ಲ, ನೀರಿಗೆ ನೆಗೆಟಿವ್ ಥಾಟ್ಸ್ನೆಲ್ಲ ಫಿಲ್ ಮಾಡ್ದಂಗೆಲ್ಲ ಆ ನೀರು ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳೋದ್ರ ಜೊತೆಗೆ ಆ ನೀರಿನ ಒಂದು ರಚನಾ ಮಟ್ಟವೇ ವಿಭಿನ್ನವಾಗ್ತದೆ. ಅದು ಶೀಘ್ರವಾಗಿ ಕೆಡಲಿಕ್ಕೂ ಸಹ ಸಾಧ್ಯ ಆಗುತ್ತೆ ಅಂತ ಒಂದಷ್ಟು ಸಂಶೋಧನೆಗಳು. ಒಂದು ಲೋಟದಲ್ಲಿ ನೀರನ್ನು ತಗೊಂಡು ಅದೇ ರೀತಿಯಲ್ಲಿ ಸೇಮ್ ಇನ್ನೊಂದು ಲೋಟದಲ್ಲಿ ನೀರು ತಗೊಂಡು ಆ ತಗೊಂಡ ಮೊದಲನೇ ಲೋಟಕ್ಕೆ ಪಾಸಿಟಿವ್ ಥಾಟ್ಸ್ನ ಫಿಲ್ ಮಾಡಿ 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 ಇಟ್ಟು ಇನ್ನೊಂದು ಲೋಟಕ್ಕೆ ನೆಗೆಟಿವ್ ಥಾಟ್ಸ್ನೆಲ್ಲ ಫಿಲ್ ಮಾಡಿಟ್ರೆ ಕೆಲವೇ ದಿನಗಳಲ್ಲಿ ತ ನೆಗೆಟಿವ್ ಥಾಟ್ಸ್ನ ಫಿಲ್ ಮಾಡಿರ್ತಕ್ಕಂತಹ ಆ ನೀರು ಕೆಟ್ಟೋಗಿರೋ ಉದಾಹರಣೆಗಳಿದೆ. ಪಾಸಿಟಿವ್ ಥಾಟ್ಸ್ನ ಏನು ನಾವು ಅದಕ್ಕೆ ತುಂಬಿರ್ತೀವಿ ಆ ನೀರು ಪರಿಶುದ್ಧವಾಗಿ ಹಾಗೇ ಇರ್ತಕ್ಕಂಥ ಸನ್ನಿವೇಶಗಳು ಸಹ ಒಂದಷ್ಟು ಸಂಶೋಧನೆಗಳಿಂದ ತಿಳಿದ್ಬದೆ. ಹಾಗಾಗಿನೇ ಆ ನೀರಿಗೆ ನೆನಪಿನ ಶಕ್ತಿ ಇರುತ್ತೆ. ನಾವೇನೇ ಅದಕ್ಕೆ ಫಿಲ್ ಮಾಡಿದ್ರೂ ಸಹ ಅದು ಅಬ್ಸರ್ವ್ ಮಾಡಿಕೊಂಡು ಅದು ನೇಚರ್ಗೆ ಟ್ರಾನ್ಸ್ಫರ್ ಮಾಡುತ್ತೆ ಅಂತೇಳಿ. ಹೀಗಾಗಿ ಇಂಥ ನೆನಪಿನ ಶಕ್ತಿ ಹೊಂದಿರತಕ್ಕಂಥ ಪಂಚಭೂತಗಳನ್ನು ಒಂದಾದಂತಹ ನೀರನ್ನು ಬಳಸ್ಕೊಂಡು ನಾವೇನಾದರೂ manifestation ಮಾಡಿದ್ದೆ ಆದರೆ ಅದು ಅತ್ಯಂತ ಶೀಘ್ರವಾಗಿ ನಾವು ನೇಚರಿಗೆ ಕನೆಕ್ಟ್ ಆಗಲಿಕ್ಕೆ, ನಮ್ಮ ಥಾಟ್ಸ್ ನೇಚರಿಗೆ ಕನೆಕ್ಟ್ ಆಗಲಿಕ್ಕೆ, ಆ ನೇಚರ್ ಎಗೇನ್ ವಾಪಸ್ ನಮ್ಗೆ ತಂದು ಕೊಡಲಿಕ್ಕೆ ಸಹಾಯ ಆಗುತ್ತೆ ಅಂತ ಸಹ ಒಂದಷ್ಟು ಸಂಶೋಧನೆಗಳು ಅದನ್ನು ಪ್ರೂವ್ ಮಾಡಿದೆ. ಭಗವದ್ಗೀತೆ ಹೇಳುತ್ತೆ, ಯದ್ಭಾವಂ ತದ್ಭವತಿ. ಅಂದರೆ ನೀನು ಏನು ನೋಡ್ತೀಯಾ, ಏನು ಮಾತಾಡ್ತೀಯಾ, ಏನು ಕೇಳಿಸ್ಕೊತೀಯಾ, ನಿನ್ನ ಜೀವನದಲ್ಲಿ ಏನೇನೇನೇನೇನೇನು ಒಂದಷ್ಟು ಘಟನೆಗಳೆಲ್ಲ ನಡೀತಾ ಇದೆ, ಅದೆಲ್ಲವೂ ಸಹ ಯದ್ಭಾವಂ ತದ್ಭವತಿ. ಅಂದರೆ ನೀನು ನೋಡಿದ್ದು, ನೀನು ಕೇಳಿಸ್ಕೊಂಡಿದ್ದು, ನೀನು ಮಾತಾಡಿದ್ದು, ನೀನು ಆಲೋಚಿಸಿದ್ದೆ ನಿನ್ನ ಜೀವನದಲ್ಲಿ ನಡೆಯ ನಡೀತಾ ಇದೆ, ಮತ್ತು ಅದೇ ಇಂಪ್ಯಾಕ್ಟಾಗಿ ನಿನಗೆ ಅದರ ಪ್ರತಿಫಲನೆ ಸಿಗುತ್ತೆ. ಅದನ್ನೇ ಯದ್ಭಾವಂ ತದ್ಭವತಿ. ಅಂದರೆ ಏನು ಕೇಳಿಸ್ಕೊಳ್ತಾ ಹೋಗ್ತೀಯಾ, ಏನು ಮಾತಾಡ್ತಾ ಹೋಗ್ತೀಯಾ, ಏನು ಆಲೋಚಿಸ್ತಾ ಹೋಗ್ತೀಯಾ, ರಿಟರ್ನ್ ನಿಂಗೆ ಅದೇ ಸಿಗುತ್ತೆ, ಅದೇ ಕಾಣುತ್ತೆ, ಅದೇ ಕೇಳಿಸುತ್ತೆ, ಅದೇ ನಿನ್ನ ಮನಸ್ಸಲ್ಲಿ ಮೂಡುತ್ತೆ ಅಂತ ಹೇಳ್ತಾರೆ. ಹಾಗೆ ಆ ನೀರಿಗೆ ನಾವೇನೇನೇನೇನು ಫಿಲ್ ಮಾಡ್ತಾ ಹೋಗ್ತೀವೋ ರಿಟರ್ನ್ ನೇಚರ್ ಅದನ್ನ ನಮ್ಗೆ ವಾಪಸ್ ತಂದುಕೊಡುತ್ತೆ. ಉದಾಹರಣೆಗೆ ನಾನು ಸಿರಿವಂತ ಆಗಬೇಕು, ನನಗೊಂದು ಒಳ್ಳೆ ಕಡೆ ಉದ್ಯೋಗ ಸಿಗಬೇಕು, ನನಗೊಂದು ಒಳ್ಳೆ ಆರೋಗ್ಯ ಸಿಗಬೇಕು ಅಂತ ಏನಾದರೂ ನಾವು ಸಂಕಲ್ಪವನ್ನು ಮಾಡಿಕೊಂಡು ಆ ಥಾಟ್ಸ್ನೆಲ್ಲ ನೀರಿಗೆ ಫಿಲ್ ಮಾಡಿ ಒಂದಷ್ಟು ಹೊತ್ತು ಇಟ್ಟು ಆನಂತರ ನಾವು ಅದನ್ನು ಕುಡಿದಿದ್ದೇ ಆದರೆ ಅದರಲ್ಲಿ ನಾವು ಫಿಲ್ ಮಾಡಿರ್ತಕ್ಕಂಥ ಪಾಸಿಟಿವ್ ಎನರ್ಜಿ ನಮಗೆ ಸಿ ನಮ್ಮ ದೇಹಕ್ಕೆ ಸೇರಿ ನಮ್ಮ ದೇಹದಲ್ಲಿರ್ತಕ್ಕಂಥ ಸಿಕ್ಸ್ಟಿ ಪರ್ಸೆಂಟ್ ಏನು ವಾಟರ್ ಕಂಟೆಂಟ್ ಇರುತ್ತೋ ಅದರೆಲ್ಲ ಫಿಲ್ ಆಗಿ ನೇಚರ್ನ ನಮ್ಮ ಕಡೆ ಅಟ್ರ್ಯಾಕ್ಟ್ ಆಗೋ ಹಾಗೆ ಮಾಡುತ್ತೆ ಅನ್ನೋದು ಇದರಿಂದ ಇರ್ತಕ್ಕಂಥ ಸೈನ್ಸ್. ಉದಾಹರಣೆಗೆ ನೀವು ಯಾವುದಾದ್ರು ಒಂದು ದೇವಾಲಯಕ್ಕೆ ಹೋಗ್ತೀರಾ, ಆ ದೇವಾಲಯದಲ್ಲಿ ಸಹ ತೀರ್ಥ ಅಂತ ಕೊಡ್ತಾ ಇರ್ತಾರೆ. ಅದೇ ಒಂದು ಚರ್ಚ್ಗೆ ಹೋಗ್ತೀರಾ, ಹೋಲಿ ವಾಟರ್ ಅಂತ ಕೊಡ್ತಾರೆ. ಅದೇ ಒಂದು ಮಸ್ ಮಸ್ಜಿದ್ಗೆ ಹೋದರೆ ಮಸೀದಿಗೆ ಹೋದರೆ ಅಲ್ಲಿ ಸಹ ಪ್ರೇಯರ್ ವಾಟರ್ ಅಂತ ಕೊಡ್ತಾರೆ. ಹೀಗೆ ಯಾವುದೇ ಧರ್ಮದಲ್ಲಿ ತಗೊಂಡ್ರೂ ಸಹ ಎಲ್ಲ ಧರ್ಮದಲ್ಲಿಯೂ ಸಹ ನೀರನ್ನು ಬಳಸಿ ಆ ಪಾಸಿಟಿವ್ ಎನರ್ಜಿನ ಟ್ರಾನ್ಸ್ಫರ್ ಮಾಡ್ತಾರೆ. ಹಾಗೆ ನಾವೇ ವೈಯಕ್ತಿಕವಾಗಿ ನಮ್ಮ ಕೈಯಾರೇ ನಾವು ನೀರಿನ ಮೂಲಕ manifestation ಮಾಡೋದೇ ಆದರೆ ಒಂದು ಸರಳವಾದಂಥ ಟೆಕ್ನಿಕ್ ಮೂಲಕ ನಾವು water manifestation ಮಾಡಿ ನಮಗೆ ಬೇಕಾದಂಥ ಎಲ್ಲ ಕೋರಿಕೆಗಳನ್ನು ಈಡೇರಿಸ್ಕೋಬೋದು. ಅದು ಹೇಗಪ್ಪ ಅಂತಂತಂದರೆ, ಒಂದು ನೀರಿನ ಬಾಟಲನ್ನು ತಗೊಂಡು ಆ ನೀರಿನ ಬಾಟಲನ್ನ ನಿಮ್ಮ ಅಂಗೈಲಿ ಇಟ್ಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ ಒಂದು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಅಥವಾ ತಡ ಆಯಿತು ಅಂದರೆ ಒಂದು ಎಂಟು ಗಂಟೆ ಒಳಗೆ ನೀವು ಆ ನೀರಿನ ಬಾಟಲನ್ನು ಇಟ್ಕೊಂಡು ಒಂದು ನೂರ ಎಂಟು ಬಾರಿ ಗಾಯತ್ರಿ ಮಂತ್ರವನ್ನು ಜಪಿಸಿ. ಗಾಯತ್ರಿ ಮಂತ್ರ ಕೇಳಿರ್ತೀರ, ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಹೀಗೆ ಗಾಯತ್ರಿ ಮಂತ್ರವನ್ನು ಆ ಬಾಟಲ್ನ ಒಂದು ಕೆಳಗಡೆ ಒಂದು ಕೈಯನ್ನು ಮೇಲ್ಗಡೆ ಇನ್ನೊಂದು ಕೈಯನ್ನು ಇಟ್ಕೊಂಡು ಗಾಯತ್ರಿ ಮಂತ್ರವನ್ನು ನೂರ ಎಂಟು ಸರಿ ಹೇಳ್ಕೊಳ್ಳೋದ್ರ ಮೂಲಕ ನೇಚರಲ್ಲಿರ್ತಕ್ಕಂಥ ಪಾಸಿಟಿವ್ ಎನರ್ಜಿನ ಆ ಬಾಟಲ್ಗೆ ಟ್ರಾನ್ಸ್ಫರ್ ಮಾಡಿರ್ತೀರ, ಫಿಲ್ ಮಾಡಿರ್ತೀರ. ಇದಾದ ನಂತರದಲ್ಲಿ ಇಪ್ಪತ್ತೊಂದು ಬಾರಿ ನಿಮಗೇನೇನೇನೇನು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಚೇಂಜಸ್ ಆಗಬೇಕು ಅದನ್ನೆಲ್ಲವನ್ನು ಸಹ ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಿಮಗೆ ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡಿಕೊಂಡಿದ್ದ ಪ್ರತಿಯೊಂದು ಅಂಶವನ್ನು ಸಹ ಆ ನೀರಿಗೆ ಟ್ರಾನ್ಸ್ಫರ್ ಮಾಡಿದ್ದೇ ಆದರೆ, ಸಂಕಲ್ಪವನ್ನು ಮಾಡಿಕೊಂಡಿದ್ದೇ ಆದರೆ ನೀವು ಅಂದ್ಕೊಂಡಿದ್ದ ಪ್ರತಿಯೊಂದು ಅಂಶವೂ ಸಹ ಥಾಟ್ಸು ಸಹ ಆ ನೀರಿಗೆ ಫಿಲ್ ಆಗಿರುತ್ತೆ. ಹೀಗೆ ಫಿಲ್ಲಾದಂತಹ ಆ ವಾಟ್ರನ್ನು ನಿಮ್ಮ ಮನೆಯಲ್ಲಿ ಒಂದು ಪಿರಮಿಡನ್ನು ಪರ್ಚೇಸ್ ಮಾಡಿಕೊಂಡು ಆ ಪಿರಮಿಡನ್ನು ಹೀಗೆ ಆ ನೀರಿನ ಬಾಟಲಿನ ಮೇಲ್ಭಾಗದಲ್ಲಿ ಇಟ್ಬಿಡಬೇಕು. ಹೀಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ಅಥವಾ ಒಂದು ನಲವತ್ತೈದು ನಿಮಿಷ ನೀವೇನೇನು ಥಾಟ್ಸ್ ಫಿಲ್ ಮಾಡಿರ್ತೀರೋ ಆ ನೀರಿನ ಬಾಟಲಿನ ಮೇಲೆ ಪಿರಮಿಡನ್ನು ಇಟ್ಟು ಒಂದು ನಲವತ್ತೈದು ನಿಮಿಷ ಬಿಟ್ಟರೆ ಸಾಕು, ಆ ಒಂದು ನೀರಿಗೆ ದೊಡ್ಡ ಮಟ್ಟದಲ್ಲಿ ನೇಚರಿಂದ ದೊಡ್ಡ ಅಗಾಧ ಮಟ್ಟದ ಒಂದು ಪಾಸಿಟಿವ್ ಎನರ್ಜಿ ಟ್ರಾನ್ಸ್ಫರ್ ಆಗ್ತದೆ.
ಇದಾದ ನಂತರದಲ್ಲಿ ಬೆಳಗ್ಗೆ ಒಂದು ಎಂಟು ಗಂಟೆ ಒಳಗಡೆ ನೀವೇನು manifestation ಮಾಡಿರ್ತೀರಾ, ನೀವೇನು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಾ, ಈ ನೀರನ್ನು ನೀವು ಕುಡ್ದಿದ್ದೇ ಆದರೆ ಶೀಘ್ರವಾಗಿ ನೀವೇನು ಅಂದ್ಕೊಂಡು manifestation ಮಾಡಿರ್ತೀರ, ಏನು ಅಂದ್ಕೊಂಡು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರ, ಅದೆಲ್ಲವೂ ಸಹ ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ನೀವು ನಿಮ್ಗೇನೇನು ಒಳ್ಳೆಯದಾಗಬೇಕು ಅಂತ ಇಲ್ಲಿ ಏನೇನು ಹೇಳ್ಕೊಂಡಿರ್ತೀರೋ ಅದೆಲ್ಲವೂ ಸಹ ನೇಚರ್ಗೆ ಟ್ರಾನ್ಸ್ಫರ್ ಆಗಿರುತ್ತೆ. ಎಗೇನ್ ನೇಚರು ನಿಮ್ಗೇನು ಬೇಕೋ ಎಲ್ಲೆಲ್ಲಿರುತ್ತೋ ಅದನ್ನ ನೇಚರೇ ನಿಮಗೆ ಹುಡ್ಕೊಬಂದು ನಿಮಗೆ ಅದನ್ನ ಸಪೋರ್ಟ್ ಮಾಡುತ್ತೆ. ಏಕೆ ನೇಚರ್ ಸಪೋರ್ಟ್ ಯಾವಾಗ ಸಿಗುತ್ತೋ ಆವಾಗ ನಾವು ಏನು ಅಂದ್ಕೊಂಡ್ರೂ ಸಹ ನಡೀತಾ ಹೋಗುತ್ತೆ. ಇದನ್ನೇ manifestation ಅಂತ ಕರೀತಾರೆ. ನಾವು ಹತ್ತು ಸತಿ ನಂಗೆ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹೇಳ್ಕೊಂಡ್ರೆ ಹನ್ನೊಂದನೇ ಸತಿ ಅದು ಆಟೋಮೆಟಿಕ್ಕಾಗಿ ಒಳ್ಳೇದಾಗುತ್ತೆ. ನಾವೇನು ಪಾಸಿಟಿವ್ ಎನರ್ಜಿ ಫಿಲ್ ಮಾಡಿ ಕೊಡ್ತಿರ್ತೀವೋ ನೀರನ್ನು, ಆ ನೀರು ನಮ್ಮ ಇಡೀ ಬಾಡಿಲಿರ್ತಕ್ಕಂಥ sixty percent water content blood ಏನಿರುತ್ತೋ ಅದೆಲ್ಲ ಟ್ರಾನ್ಸ್ಫರ್ ಆಗಿ ಇಡೀ ನಮ್ಮ ಬಾಡಿಗೆ ಆ ಪಾಸಿಟಿವ್ ಎನರ್ಜಿ ಟ್ರಾನ್ಸ್ಫರ್ ಆಗೋದ್ರ ಮೂಲಕ ಪ್ರತಿಯೊಂದು ಕಣವೂ ಸಹ ನೀವೇನೇನೇನೇನು ಬೇಕು ಅಂದ್ಕೊಂಡಿರ್ತೀರೋ ಆ ದಿಕ್ಕಿನಡೆಗೆ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತದೆ. ಈ ಒಂದು ಸೈನ್ಸ್ ಯಾವಾಗ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೋ ನಿಮ್ಮ ಹೆಲ್ತ್ ಗ್ರೋತ್ ಆಗುತ್ತೆ, ನಿಮ್ಮ ವೆಲ್ತ್ ಗ್ರೋತ್ ಗ್ರೋತ್ ಆಗ್ತದೆ, ಉದ್ಯೋಗದಲ್ಲಿ ಸ್ಥಿರತೆ ಸಿಗ್ತದೆ, ಮಾನಸಿಕವಾಗಿ ಸ್ಥಿರತೆಯನ್ನು ಪಡ್ಕೊಂಡಿರ್ತೀರ. ಪಿರಮಿಡ್ ಕೆಳಗಡೆ ಎನರ್ಜೈಸ್ ಮಾಡಿದಂಥ ವಾಟರನ್ನು ಕುಡಿದ್ರೆ ನಿಮಗೆ ಸಪ್ತಚಕ್ರಗಳು ಆ್ಯಕ್ಟಿವೇಶನ್ ಆಗೋದ್ರ ಮೂಲಕ ನಿಮ್ಮ ಬಾಡಿನಲ್ಲಿರ್ತಕ್ಕಂಥ ಎಲ್ಲ ಟಾಕ್ಸಿಕ್ ಎನರ್ಜಿ, ನೆಗೆಟಿವ್ ಎನರ್ಜಿ ಎಲ್ಲ ರಿಮೂವ್ ಆಗಿ ನೀವೊಂದು ಪಾಸಿಟಿವ್ ಪರ್ಸನ್ ಆಗಿ ಕನ್ವರ್ಟ್ ಆಗ್ತೀರಾ. ಯಾರು ಈ ಒಂದು ವಾಟರ್ ಟೆಕ್ನಿಕ್ನ ಮೂಲಕ ತಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಂತಾರೋ ಅವರಿಗೆ ನೇಚರೇ ಸಪೋರ್ಟ್ ಮಾಡುತ್ತೆ ಅಂತ ಒಂದಷ್ಟು ಸಂಶೋಧನೆಗಳು ತಿಳಿಸ್ತವೆ. ಹಾಗಾಗಿ manifestation ಪದ್ಧತಿ ಇದೆ, ಇದನ್ನು ತಾವೂ ಸಹ ಒಮ್ಮೆ ಪ್ರಯತ್ನ ಮಾಡಿ ನೋಡಿ, ನಿಮ್ಮ ರಿಸಲ್ಟನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.